ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಜೀವದ ಮಾನ್ಯತೆಯ ಬಗ್ಗೆ ಹೇಳುತ್ತೇನೆ, ಬಹಳ ಮಹತ್ವಪೂರ್ಣ ವಿಷಯ. ಜೀವ ಯಾವ ರೀತಿ ಮಾನ್ಯತೆ ಮಾಡಿಕೊಳ್ಳುತ್ತದೆ ಅಂತ ಹೇಳಿ, ಒಂದು ಊರಿನಲ್ಲಿ ಸರ್ಕಾರಿ ನೌಕರರಿದ್ರು. ಅಂದರೆ ಹೆಂಡತಿ ಗಂಡ ಇಬ್ಬರು ಸರ್ಕಾರಿ ನೌಕರರಿದ್ರು. ಒಂದು ಸಲ 2 ವರ್ಷದ ಮಗುವನ್ನ ಕರ್ಕೊಂಡು ಜಾತ್ರೆಗೆ ಹೋದರು. ಅದು ಹೇಗೋ ಏನೋ ಗೊತ್ತಿಲ್ಲ, ಬೃಹತ್ ಪ್ರಮಾಣದ ಜನಸಂಖ್ಯೆಯಲ್ಲಿ ಆ ಮಗು ಹೇಗೋ ಕಳ್ಕೊಂಡ್ಬಿಡ್ತು. ಏನೇ ಮಾಡಿದ್ರೂ ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಟ್ಟು ಎಲ್ಲ ಬೇಕಾದಷ್ಟು ಮಾಡಿ ಆಯಿತು, ಎಲ್ಲ ಹುಡುಸಿ ಆಯಿತು, ಆದರೆ ಆ ಮಗು ಸಿಕ್ಕಿಲ್ಲ. ಏನೋ ಒಂದು ದುರದೃಷ್ಟ. ಅವರು ಗಂಡ ಹೆಂಡತಿ ಅತ್ತು ಅತ್ತು ಗೋಳಾಡಿ ಸಾಕಷ್ಟು ಒಂದು 2-3 ತಿಂಗಳ ನಂತರ ಮಗು ಕಳೆದೋಗಿರೋಂಥ ವಿಷಯವನ್ನ ಮರೆತು ಬಿಟ್ಟರು. ಅದಾದ ನಂತರ ಅವರಿಗೆ ಆ ಊರಿನಿಂದ ಬೇರೆ ದೂರದ ಊರಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ಹೋಗಿ ಅವರ ಸರ್ವಿಸ್ ಅಂದರೆ ಅವರ ಜೀವನವೇ ಮುಗಿದೋಯ್ತು. 58 ವರ್ಷಕ್ಕೆ ಅವರಿಗೆ ರಿಟೈರ್ಡ್ ಆಯಿತು. ರಿಟೈರ್ಡ್ ಆದ ನಂತರ ಮತ್ತೆ ಅವರ ಊರಿಗೆ ಅವರು ಅಲ್ಲೊಂದು ಮನೆ ಇತ್ತು ಅವ್ರದ್ದು, ಅಲ್ಲಿಗೆ ಮರಳಿ ಅವರು ಬಂದರು. ಈ ಮಗನ ವಿಷಯನ ಮರ್ತೇ ಬಿಟ್ಟಿದ್ರು ಅವರು. ಅದಾದ ನಂತರ ಅವ್ರಿಗೆ ವಯಸ್ಸಾಗಿತ್ತು. ಅವಾಗ ಮನೇಲಿ ಯಾರೋ ಒಬ್ಬರು ಕೆಲಸಕ್ಕೆ ಬೇಕಾಗಿತ್ತು. ಆವಾಗ 20 ವರ್ಷದ ಒಬ್ಬ ಯುವಕ ಅವರಿಗೆ ಕೆಲಸದವನಾಗಿ ಸಿಕ್ಕದ. ಅತ್ಯಂತ ಬಡವ ಇದ್ದ ಅವನು. ಅವನನ್ನು ಅವರು ಮನೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ರು. ನೆಲ ಒರೆಸೋದು, ಕಸ ಗುಡಿಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು ಎಲ್ಲ ಮಾಡ್ತಾ ಇದ್ದ ಪಾಪ ಅವನು. ಒಂದು ದಿವಸ ಅಂದರೆ ಹಿಂಗೇನೆ ನಡೀತಾ ಇತ್ತಿದ್ದೆಲ್ಲನ. ಆದರೆ ಅವನನ್ನು ಬಹಳ ಕೇವಲವಾಗಿ ಅವ್ರು ಕಾಣ್ತಾ ಇದ್ರು ಗಂಡ ಹೆಂಡತಿ. ಯಾಕೆಂದ್ರೆ ಅವನು ಕೆಲಸದವನಲ್ವಾ, ಹಾಗಾಗಿ ಅವನ ಪಾಪ ಕಾರ್ ಶೆಡ್ಡಲ್ಲಿ ಹೋಗಿ ಆದ ಕಾರ್ ಕೆಳಗಡೆ ಮಲಗ್ತಾ ಇದ್ದ. ಮಳೆಯಲ್ಲಿ ಬಿಸಿಲಲ್ಲಿ ಎಲ್ಲ ಇರ್ತಾ ಇದ್ದ ಪಾಪ. ಏನು ಮಾಡೋದು, ಕೆಲಸದವನಲ್ವಾ. ಒಂದು ಸಲ ಏನಾಯ್ತು ಅಂದರೆ ದೊಡ್ಡ ಮಳೆ ಪ್ರಾರಂಭ ಆಯಿತು. ಪ್ರಾರಂಭ ಆದಾಗ ಅವನು ಏನೋ ಕೆಲಸ ಮಾಡ್ತಾ ಇದ್ದ. ಆವಾಗ ಅವನ ಅಂಗಿ ಅಂದರೆ ಶರ್ಟ್ ಅದು ಹಸಿ ಆಯಿತು. ಅದನ್ನು ತೆಗೆದು ಅವನು ಬಿಚ್ಚಿ ಹಿಂಡೋದಿಕ್ಕೆ ಪ್ರಾರಂಭ ಮಾಡ್ದ. ಆವಾಗ ಅವನ ಬೆನ್ನು ಸ್ವಚ್ಛವಾಗಿ ಕಾಣ್ತಾ ಇತ್ತು. ಅವನ ಬೆನ್ನಿನಲ್ಲಿ ಒಂದು ಹೊಲಿಗೆ ಹಾಕಿದ್ದು ಕಂಡಿತು, ಅಂದ್ರೆ ಒಂದಿಷ್ಟು. ಆವಾಗ ಆ ಮನೆಯ ಒಡತಿ ಹತ್ರ ಹೋಗಿ ನೋಡಿದ್ಲು ಅದನ್ನು. ಆವಾಗ ಅವಳಿಗೆ ಯಾಕೋ ಒಂದು ಅನುಮಾನ ಬಂತು, ಇವ ನಮ್ಮ ಮಗ ಇರಬಹುದೇನೋ ಅಂಥೇಳಿ. ಯಾಕೆಂದ್ರೆ ಆ ರೀತಿ ಹೊಲಿಗೆ ಅಂದ್ರೆ ಡಾಕ್ಟರ್ ಹಾಕಿರೋ ಬೆನ್ನಿನಲ್ಲಿ ಹೊಲಿಗೆ ಬೇರೆ ಯಾರದ್ದೂ ಇದ್ದ ಹಾಗೆ ಅನ್ಸುತ್ತಿಲ್ಲ ಅವಳಿಗೆ. ಯಾಕೆಂದ್ರೆ ಅವಳ ಮಗ ಬಿದ್ದು ಆ ರೀತಿ ಆಗಿತ್ತು, ಹೊಲಿಗೆ ಹಾಕಿದ್ರು ಆವಾಗ ಸಣ್ಣ ವಯಸ್ಸಿನಲ್ಲಿ ಅವನು. ಆವಾಗ ಅವಳು ಕೇಳಿದ್ಲು ಆ ಯುವಕನಿಗೆ, ನೀನು ಯಾರು, ಎಲ್ಲಿ, ಹೇಗೆ ಹೇಗೆ? ಆವಾಗ ಅವನು ಸ್ವಚ್ಛವಾಗಿ ಹೇಳ್ದ, ನಾನು ಆವಾಗ 2 ವರ್ಷದವನಿದ್ದೆ, ನನ್ನ ತಂದೆ ತಾಯಿಯಿಂದ ನಾನು ಕಳ್ಕೊಂಡ್ಬಿಟ್ಟೆ, ನನಗೆ ಈ ಪರಿಸ್ಥಿತಿ ಆಗಿ ಹೋಯಿತು ಅಂತ. ಆವಾಗ ಅವಳು ಕೇಳಿದ್ಲು, ನಿನ್ನ ತಂದೆ ತಾಯಿ ಹೆಸರು ನಿನಗೆ ಗೊತ್ತೇನಪ್ಪ? ಇಲ್ಲ, ನನಗೆ ಗೊತ್ತಿಲ್ಲ.
ಮತ್ತೆ ನಿನ್ನ ತಂದೆ ತಾಯಿ ಏನು ಮಾಡ್ತಿದ್ರು ಅಂತ ಗೊತ್ತಾ ನಿನಗೆ? ಆವಾಗ ಅವನು ಇಷ್ಟೇ ಹೇಳ್ದ, ನನ್ನ ತಂದೆ ತಾಯಿ ಬೆಳಿಗ್ಗೆ ನನ್ನನ್ನು ಮನೆಯಲ್ಲಿ ಬಿಟ್ಟು ಕೆಲಸದವಳಿಗೆ ಅವರು ಎಲ್ಲಿಯೋ ಕೆಲಸಕ್ಕೆ ಹೋಗ್ತಾ ಇದ್ರು, ಇಷ್ಟೇನೆ ಅಂದ. ಆವಾಗ ಅವಳು ಇನ್ನಿತರ ಎಲ್ಲ ಸೂಚನೆಗಳಿಂದ ಕಂಡಿಡ್ಲು, ಇವನು ಬೇರೆ ಯಾರು ಅಲ್ಲ, ನಮ್ಮ ಮಗನೇ ಇದ್ದಾನೆ, ಕಳೆದೋಗಿರೋ ನಮ್ಮ ಮಗ ಇದ್ದಾನೆ. ಅಷ್ಟರ ಮೇಲೆ ಅವಳು ಅವನ ಮೇಲೆ ತೋರಿಸಿದಂತಹ ಒಂದು ವಾತ್ಸಲ್ಯ, ಪ್ರೀತಿ ಅದ್ಭುತ. ಈಗ ಒಂದು ಸಣ್ಣ ಪ್ರಶ್ನೆ ಏನು ಅಂತಂದ್ರೆ, ಇಷ್ಟು ದಿವಸ ನೌಕರನಾಗಿ ಅವನು ಕೆಲಸ ಮಾಡಿದ್ನಲ್ಲ, ಆವಾಗ ಯಾಕೆ ಆ ವಾತ್ಸಲ್ಯ ಇರಲಿಲ್ಲ? ಜೀವದ ಮಾನ್ಯತೆಯಿಂದಲೇ ಶತ್ರು ಮಿತ್ರ. ಈ ಪ್ರಪಂಚದಲ್ಲಿ ಯಾರು ಶತ್ರು ಇಲ್ಲ, ಯಾರು ಮಿತ್ರ ಇಲ್ಲ. ನಮ್ಮ ಮಾನ್ಯತೆಯೇ ನಮಗೆ ಶತ್ರು ಮಿತ್ರ ಆಗಿ ಪರಿಣಮಿಸುತ್ತದೆ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಯಾವ್ದಾದ್ರು ಒಂದು ಪ್ರಕಾರದಲ್ಲಿ ಈ ರೀತಿ ಘಟನೆಗಳು ಸಂಭವಿಸ್ತವೆ.